ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸ್ಮಾಲ್ ಕ್ಯಾಪ್ ಕಂಪನಿಯಲ್ಲಿ ಇವತ್ತು ಭರ್ಜರಿ ರ್ಯಾಲಿ ಕಂಡು ಬಂದಿದೆ. ಅದಕ್ಕೆ ಕಾರಣ ಕಂಪನಿಯ ರಿಸಲ್ಟ್ ಹಾಗೂ ಬೋನಸ್ ಬಗ್ಗೆ ಡಿಸಿಷನ್ ತಗೊಂಡಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ವಿಡಿಯೋದ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಮುಂದುವರಿಯೋ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಸ್ಟಾಕ್ ಅನ್ನ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರ, ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಅದು ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಲಿಮಿಟೆಡ್. ಇವತ್ತು ನೋಡಬಹುದು ನಿಯರ್ಲಿ ಏಯ್ಟೀನ್ ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಓಪನಿಂಗ್ ಕೂಡ ಅಪ್ಪಲ್ಲೇ ಆಯ್ತು, ಆ ನಂತರ ಕೂಡ ಇನ್ನು ಮೇಲೇನೆ ಹೋಯ್ತು ಬಿಟ್ರೆ ಕೆಳಗಡೆ ಬರಲಿಲ್ಲ ಸ್ಟಾಕ್. ಆ ರೀತಿಯ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಒಂಬತ್ತು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಕಂಪನಿಯ ಡಿಸಿಷನ್ ಗಳನ್ನ ನಾವು ನೋಡೋದಾದ್ರೆ, ಹಾಗೆ ಈ ಅಪ್ಡೇಟ್ ಗುರುವಾರನೇ ಬಂದಿದೆ. ಗುರುವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಿರುವಂತಹ ಅಪ್ಡೇಟ್ ಇದು. ನಮ್ಮ ಕಣ್ಣಿಂದ ಅಂತೂ ಮಿಸ್ ಆಗಿತ್ತು. ಇನ್ ಕೇಸ್ ನಾನು ನೋಡಿದಿದ್ರೆ ನಿನ್ನೆ ಅಥವಾ ಮೊನ್ನೆ ಸಪರೇಟ್ ವಿಡಿಯೋ ಕವರ್ ಮಾಡ್ತಿದ್ದೆ. ಯಾಕೆ ಮಿಸ್ ಆಗಿದೆ ಅಂತಂದ್ರೆ ಗುರುವಾರ ಹಾಗೂ ಶುಕ್ರವಾರ ಸುಮಾರು ಕಂಪನಿಗಳ ರಿಸಲ್ಟ್ ಇದೆ. ಎಸ್ಪೆಷಲಿ ಗುರುವಾರ ಅಂತೂ ಫೈವ್ ಹಂಡ್ರೆಡ್ ಕಂಪನೀಸ್ಗಿಂತೂ ಜಾಸ್ತಿ ರಿಸಲ್ಟ್ ಅನೌನ್ಸ್ ಆಗಿದೆ. ಆ ಒಂದು ಕಾರಣಕ್ಕೆ ಈ ಕಂಪನಿಯ ರಿಸಲ್ಟ್ಸ್ ಕೂಡ ಮಿಸ್ ಆಗಿದೆ. ಹಾಗೆ ಬೋನಸ್ ಬಗೆಗಿನ ಡಿಸಿಷನ್ ಕೂಡ ಮಿಸ್ ಆಗಿದೆ. ಮಾರ್ಕೆಟ್ ಯಾವತ್ತು ಯಾವ್ದನ್ನು ಮಿಸ್ ಮಾಡ್ಕೊಳ್ಳೋದಿಲ್ಲ. ಅದಕ್ಕೆ ಇವತ್ತಿನ ಪರ್ಫಾರ್ಮೆನ್ಸ್ ಉದಾಹರಣೆ ಅಂತ ಹೇಳ್ಬೋದು. ಹಾಗಾದ್ರೆ ಕಂಪನಿ ಏನೆಲ್ಲ ಡಿಸಿಷನ್ ತಗೊಂಡಿದೆ? ಮೊದಲನೇದು ರಿಸಲ್ಟ್ ಅನೌನ್ಸ್ ಮಾಡಿದೆ. ಎರಡನೇದು ಆಥರೈಸ್ಡ್ ಕ್ಯಾಪಿಟಲ್ ಇನ್ಕ್ರೀಸ್ ಮಾಡುವಂತ ನಿರ್ಧಾರ because of bonus ಇಶ್ಯೂನ ಕಾರಣಕ್ಕೆ. ಇಲ್ಲಿದೆ ನೋಡಬಹುದು ಎರಡನೇ ಪಾಯಿಂಟ್ ಅಲ್ಲಿ B issuance of seven crore ninety four lakh twelve thousand six seventy six bonus equity shares. Ten rupees face value ಇದೆ. ಹಾಗಾಗಿ ಕ್ಯಾಪಿಟಲ್ ಇನ್ಕ್ರೀಸ್ ಮಾಡುವಂತ ನಿರ್ಧಾರ ಮಾಡಿದೆ. ಹಾಗೆ ಯಾವ ರೇಷಿಯೋದಲ್ಲಿ ಕಂಪನಿ ಬೋನಸ್ ಅನ್ನ ಅನೌನ್ಸ್ ಮಾಡಿದೆ ಅಂತ ನೋಡಿದ್ರೆ ನೋಡಬಹುದು, in the proportion of four new fully paid up equity share of rupees I N R ten each for every one existing fully paid up equity share of I N R ten. ಅಂದ್ರೆ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡುವಂತ ನಿರ್ಧಾರವನ್ನ ಮಾಡಿದೆ. ಅಂದ್ರೆ ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ನಾಲ್ಕು ಶೇರ್ ಬೋನಸ್ ಆಗಿ ಸಿಗುತ್ತೆ, ಟೋಟಲ್ ಐದು ಶೇರ್ಗಳಾಗುತ್ತೆ. ಇನ್ ಕೇಸ್ ನಿಮ್ಮ ಹತ್ರ ಹತ್ತು ಶೇರ್ ಇದ್ರೆ ನಲ್ವತ್ತು ಶೇರುಗಳು ಬೋನಸ್ ಆಗಿ ಸಿಗುತ್ತೆ, ಟೋಟಲ್ ಐವತ್ತು ಶೇರುಗಳಾಗುತ್ತೆ. ನೂರು ಶೇರ್ ಇದೆ ಅಂತಂದ್ರೆ ನಾನೂರು ಶೇರ್ಗಳು ಸಿಗುತ್ತೆ, ಟೋಟಲ್ ಐನೂರು ಶೇರ್ಗಳಾಗುತ್ತೆ. ಸೊ ಈ ರೀತಿಯ ಪ್ರಪೋರ್ಷನ್ ಅಲ್ಲಿ ಕಂಪನಿ ಬೋನಸ್ ಅನ್ನ ಇಶ್ಯೂ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಮೊನ್ನೆ. ಸೊ ಬೋನಸ್ ಬಗೆಗಿನ ಡಿಸಿಷನ್ ಅನ್ನ ನಾವು ನೋಡಿದ್ವಿ. ಕಂಪನಿಯ ರಿಸಲ್ಟ್ ಹೇಗಿದೆ ಅದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಬೋನಸ್ ಕೊಡೋದು ಬಿಡೋದು ಕಂಪನಿಗೆ ಬಿಟ್ಟ ವಿಚಾರ, ಬಟ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ನಮಗೆ ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತಂದ್ರೆ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿರ್ಬೇಕು. ಆ ವಿಚಾರವನ್ನ ನಾವು ನೋಡಿದ್ರೆ ಕಂಪನಿಯ ಕನ್ಸಾಲಿಡೇಟೆಡ್ ನಂಬರ್ಸ್ ಇರುವಂತಹ ಪೇಜ್ ಅನ್ನ ಓಪನ್ ಮಾಡಿದೀನಿ ನಾನೀಗ. ಇಲ್ಲಿ ಮೆನ್ಷನ್ ಮಾಡಿರುವಂತಹ ನಂಬರ್ಸ್ ಎಲ್ಲಾನು ಕೂಡ ಲಕ್ಷಗಳಲ್ಲಿದೆ. ನೋಡಬಹುದು ಟೋಟಲ್ ಇನ್ಕಮ್ ಅನ್ನು ನೋಡಿದ್ರೆ ಹಿಂದಿನ ವರ್ಷ ಮೂವತ್ತ್ ಮೂರು ಸಾವಿರದ ಎಂಟುನೂರ ಮೂವತ್ತೆಂಟು ಲಕ್ಷ ಇತ್ತು, ಹಿಂದಿನ ಕ್ವಾರ್ಟರ್ಲಿ ಮೂವತ್ನಾಲ್ಕು ಸಾವಿರದ ಆರುನೂರ ಎಂಬತ್ತು, ಈಗ ನಲವತ್ಮೂರು ಸಾವಿರದ ಇಪ್ಪತ್ತೇಳು. ಇಯರ್ಲಿ ಹಾಗೂ ಕ್ವಾರ್ಟರ್ಲಿ ಕಂಪನಿಯ ಸೇಲ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಟೋಟಲ್ ಇನ್ಕಮ್ ಅಲ್ಲಿ. ನಂತರ ಎಕ್ಸ್ಪೆನ್ಸಸ್, ಟೋಟಲ್ ಎಕ್ಸ್ಪೆನ್ಸಸ್ ನೋಡಿದರೆ ಹಿಂದಿನ ವರ್ಷ ಇಪ್ಪತ್ತೇಳು ಸಾವಿರದ ಇಪ್ಪತ್ತೈದು, ಹಿಂದಿನ ಕ್ವಾರ್ಟರ್ಲಿ ಇಪ್ಪತ್ತೆಂಟು ಸಾವಿರದ ನಾನೂರ ಎಪ್ಪತ್ಮೂರು, ಈಗ ಮೂವತ್ನಾಲ್ಕು ಸಾವಿರದ ಇನ್ನೂರ ಅರವತ್ತು. ಇನ್ಕಮ್ ಜಾಸ್ತಿ ಆದಾಗೆ ಎಕ್ಸ್ಪೆನ್ಸಸ್ ಕೂಡ ಜಾಸ್ತಿ ಆಗಿದೆ. ಬಟ್ ಇನ್ಕಮ್ ಇಂದ ಎಕ್ಸ್ಪೆನ್ಸಸ್ ಕಳೆದ್ರೆ ನಮಗೆ ಪಿ ಬಿ ಟಿ ಸಿಗುತ್ತೆ, ಪ್ರಾಫಿಟ್ ಬಿಫೋರ್ ಟ್ಯಾಕ್ಸ್ ಹಾಗೂ ಎಕ್ಸೆಪ್ಷನಲ್ ಐಟಮ್ಸ್. ಯಾವುದೇ ರೀತಿಯ ಎಕ್ಸೆಪ್ಷನಲ್ ಐಟಮ್ಸ್ ಅಂತೂ ಇಲ್ಲ, ಹಾಗಾಗಿ ಸೇಮ್ ಕಂಟಿನ್ಯೂ ಆಗುತ್ತೆ. ಪಿ ಬಿ ಟಿ ಅನ್ನು ನೋಡಬಹುದು, ಆರ್ ಸಾವಿರದ ಎಂಟುನೂರ ಹನ್ನೆರಡು ಇತ್ತು ಹಿಂದಿನ ವರ್ಷ. ಹಿಂದಿನ ಕ್ವಾರ್ಟರ್ಲಿ ಆರ್ ಸಾವಿರದ ಇನ್ನೂರ ಏಳು, ಈಗ ಎಂಟು ಸಾವಿರದ ಏಳ್ನೂರ ಅರವತ್ತಾರು. ಇಯರ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಹಾಗೆ ಕ್ವಾರ್ಟರ್ಲಿ ಕೂಡ ಚೆನ್ನಾಗಿದೆ. ನಂತರ ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಬರುತ್ತೆ. ಟ್ಯಾಕ್ಸ್ ಎಕ್ಸ್ಪೆನ್ಸಸ್ ಕಳೆದ ಮೇಲೆ ಪ್ರಾಫಿಟ್ ಫಾರ್ the period ನಾವು ಈ ಕಾಲಮನ್ನು ನೋಡಿದ್ರೆ ಹಿಂದಿನ ವರ್ಷ ನೋಡಬಹುದು ಐದು ಸಾವಿರದ ಇನ್ನೂರ ನಲವತ್ತೆಂಟಿತ್ತು, ಹಿಂದಿನ ಕ್ವಾರ್ಟರ್ಲಿ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತಾರು, ಈಗ ಆರು ಸಾವಿರದ ಐನೂರ ತೊಂಬತ್ತಾರು. ಇಲ್ಲೂ ಕೂಡ ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಕ್ವಾರ್ಟರ್ಲಿ ಕೂಡ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ನಾವು ಇದನ್ನ ಇ ಪಿ ಎಸ್ ಅಲ್ಲಿ ನೋಡಿದ್ರೆ ಸೇಮ್ ಪ್ರಪೋರ್ಷನೇಟ್ಲಿ ಅಡ್ಜಸ್ಟ್ ಆಗುತ್ತೆ. ಬೇಸಿಕ್ ಇ ಪಿ ಎಸ್ ನೋಡಬಹುದು twenty five point seven five, twenty three point three eight, ಈಗ thirty three point one zero. ಒಳ್ಳೆ ಪರ್ಫಾರ್ಮೆನ್ಸ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ನಾವು ಸೆಗ್ಮೆಂಟ್ ವೈಸ್ ಒಂದ್ಸಲ ರೆವಿನ್ಯೂ ನೋಡೋದಾದ್ರೆ ಸಿಂಥೆಟಿಕ್ ಕಾರ್ಡೇಜ್ ನೋಡಬಹುದು, ಇಯರ್ಲಿ ಕ್ವಾರ್ಟರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Fibre and industrial products and project ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಓವರ್ ಆಲ್ ಕಂಪನಿ ಎರಡು ಬಿಸ್ನೆಸ್ ಸೆಗ್ಮೆಂಟ್ಗಳಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗಾಗಿನೇ ಈ ರೀತಿಯ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಡಬಲ್ ಧಮಾಕ ಅಂತಾನೆ ಹೇಳ್ಬೋದು, ಯಾಕಂದ್ರೆ ರಿಸಲ್ಟ್ ಚೆನ್ನಾಗಿದೆ, ಜೊತೆಗೆ ಬೋನಸ್ ಅನ್ನು ಕೂಡ ಅನೌನ್ಸ್ ಮಾಡಿದೆ ಕಂಪನಿ. ಶೇರ್ ಹೋಲ್ಡರ್ಸ್ ಇನ್ನೇನ್ ಬೇಕು? ಹಾಗಾಗಿನೇ ಇವತ್ತು ಈ ರೀತಿಯ ರಿಯಾಕ್ಷನ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿರೋದು. ಹಾಗೆ ಕಂಪನಿಯನ್ನ ಬೋನಸ್ ಕೊಡ್ತಿದೆ ಅಂತ ಬೈ ಮಾಡಿದ್ರೆ ಖಂಡಿತ ತಪ್ಪು ನಿರ್ಧಾರ ಆಗುತ್ತೆ. ಯಾಕೆಂತಂದ್ರೆ ಸ್ಟಾಕ್ ಪ್ರೈಸ್ ಏನಿದೆ ರೆಕಾರ್ಡ್ ಡೇಟ್ ದಿನ ಅಥವಾ ಅದಕ್ಕೆ ಒಂದಿನ ಮುಂಚೆ ಎಕ್ಸ್ ಡೇಟ್ ಇರುತ್ತೆ, ಎಕ್ಸ್ ಡೇಟ್ ದಿನ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಒಂದು ಶೇರು ಐದು ಶೇರ್ಗಳಾಗುತ್ತೆ ಅಂತಂದ್ರೆ ಡಿವೈಡೆಡ್ ಬೈ ಫೈವ್ ಆಗುತ್ತೆ, ಒಂದ್ ಸಾವಿರ ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಅಥವಾ ಅದಕ್ಕಿಂತ ಒಳಗಡೆ. ಹಾಗಾಗಿ ನಿಮ್ಗೆ ಶಾರ್ಟ್ ಟರ್ಮ್ ಅಲ್ಲಿ ಬೆನಿಫಿಟ್ ಅಂತ ದೊಡ್ಡ ಮಟ್ಟದಲ್ಲಿ ಸಿಗೋದಿಲ್ಲ. ಇನ್ ಕೇಸ್ ಇದೇ ರೀತಿಯ ರ್ಯಾಲಿ ಕಂಡು ಬಂತು ಅಂದ್ರೆ ಆಗ ನಮ್ಗೆ ಒಂದಷ್ಟು ಬೆನಿಫಿಟ್ ಆಗ್ಬೋದು, ಬಿಟ್ರೆ ತುಂಬಾ ದೊಡ್ಡ ಮಟ್ಟದ ಬೆನಿಫಿಟ್ ಅಥವಾ ಮಲ್ಟಿ ಬ್ಯಾಗರ್ ರಿಟರ್ನ್ ಸಿಗೋದಿಲ್ಲ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಹೋಲ್ಡ್ ಮಾಡಿದಾಗ ಖಂಡಿತ ಅದರ ಲಾಭ ಸಿಗುತ್ತೆ. ಯಾಕಂದ್ರೆ ಒಂದು ಶೇರು ಐದು ಶೇರ್ ಆಗುತ್ತೆ. ಮುಂದಿನ ದಿನಗಳಲ್ಲಿ stock just one rupee move ಆದ್ರೂ ಐದು ರೂಪಾಯಿ ಮೂವ್ ಆದಂಗೆ. ಹಾಗೆ ಹೋಗ್ತಾ ಹೋಗ್ತಾ ಕಂಪನಿ ಡಿವಿಡೆಂಡ್ ಅನೌನ್ಸ್ ಮಾಡಿದಾಗ ನಿಮಗೆ ಡಿವಿಡೆಂಡ್ ಅಪ್ರಪೋರ್ಷನೇಟ್ ಅಲ್ಲಿ ಸಿಗುತ್ತೆ. ಅದೆಲ್ಲ ಕೂಡ ಲಾಂಗ್ ಟರ್ಮ್ ಅಲ್ಲಿ ಬೆನಿಫಿಟ್ ಸಿಗುವಂತದ್ದು, ಜೊತೆಗೆ ಕಾಂಪೌಂಡಿಂಗ್ ಕೂಡ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ. ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನ ನಾವು ಆಗಾಗಲೇ ನೋಡಿದ್ವಿ, ಒಂಬತ್ತು ಸಾವಿರದ ಮುನ್ನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು ಒಂದು small cap company. Last one year ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಿದ್ರೆ ನಲವತ್ತೈದು ಪರ್ಸೆಂಟ್ ರಿಟರ್ನ್ಸ್ ಇದೆ. ಜೊತೆಗೆ ನೋಡಬಹುದು ಜೂನ್ ಇಂದ ಕೂಡ ಆಲ್ಮೋಸ್ಟ್ ಸ್ಟಾಕ್ ಕನ್ಸಾಲಿಡೇಷನ್ ಇಲ್ಲ, ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಇಲ್ಲ ಅಥವಾ ಅಂತ ದೊಡ್ಡ ಮಟ್ಟದ ರ್ಯಾಲಿ ಕೂಡ ಇಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಬಟ್ ಇವತ್ತು ಒಂದೇ ದಿನ ಸೆವೆಂಟೀನ್ ಪರ್ಸೆಂಟ್ ರೈಸ್ ಆಗಿದೆ. ಹಾಗೆ ನವೆಂಬರ್ ಇಂದ ಕೂಡ ಆಲ್ಮೋಸ್ಟ್ ಸೇಮ್ ಕನ್ಸಾಲಿಡೇಷನ್ ಇತ್ತು. ಒಂದು ಸ್ಪೈಕ್ ಸಡನ್ ಆಗಿ ಕಂಡು ಬಂತು, ಆನಂತರ ಒಂದಷ್ಟು ದಿನ ಕನ್ಸಾಲಿಡೇಟ್ ಆಯ್ತು, ಮತ್ತೆ ಈಗ ಸ್ಪೈಕ್ ಕಂಡು ಬಂದಿದೆ. ಮತ್ತೆ ಯಾವಾಗ ಕನ್ಸಾಲಿಡೇಟ್ ಬೇಕಾದ್ರೂ ಆಗಬಹುದು. ಅಂತ ಸಂದರ್ಭವನ್ನ ಹೋಲ್ಡ್ ಮಾಡಕ್ಕೆ ರೆಡಿ ಇರಬೇಕಾಗುತ್ತೆ ಇನ್ವೆಸ್ಟ್ ಮಾಡಿದವರು. ಹಾಗೆ ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಚೆನ್ನಾಗಿದೆ, ತ್ರೀ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಇದೆ. ಹಾಗೆ ಇಲ್ಲಿರುವಂತಹ ರಿಸ್ಕ್ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ ಎಲ್ಲೇ ಇನ್ವೆಸ್ಟ್ ಮಾಡಿದ್ರು ಈ ರಿಸ್ಕ್ ಇದ್ದೇ ಇರುತ್ತೆ. ನೋಡಬಹುದು ಫ್ಯೂ ಡೇಸ್ ಅಲ್ಲಿ ತರ್ಟಿ ಪರ್ಸೆಂಟ್ ಕರೆಕ್ಷನ್ ಅಥವಾ ಫ್ಯೂ ಮಂತ್ಸ್ ಅಲ್ಲಿ, ಡೇಸ್ ಅಲ್ಲ ಮಂತ್ಸ್ ಅಲ್ಲಿ. ಹಾಗೆ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರು ಅಷ್ಟೇ, ಒಂದೊಳ್ಳೆ ಪುಲ್ ಬ್ಯಾಕ್ ನಂತರ ಮತ್ತೆ ಕರೆಕ್ಷನ್. ಸೊ ಈ ರೀತಿಯ ಕರೆಕ್ಷನ್ಗಳಿಗೂ ಕೂಡ ರೆಡಿ ಇರಬೇಕಾಗುತ್ತೆ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ.
ಹಾಗೆ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್ ನೋಡಬಹುದು. ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ ಮಾಡಿದೆ ಲಾಂಗ್ ಟರ್ಮ್ ಅಲ್ಲೂ ಕೂಡ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಹಾಗಾದ್ರೆ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದನ್ನ ತಿಳ್ಕೊಳ್ಳೋದು ನಮಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ನಾವು ಕಂಪನಿಯ ಇತ್ತೀಚಿನ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ವಿ ಕ್ವಾರ್ಟರ್ಲಿ ರಿಸಲ್ಟ್ಸ್ ಮೂಲಕ. ಬಟ್ ಏನ್ ಬಿಸ್ನೆಸ್ ಮಾಡುತ್ತೆ, ಟೆಕ್ನಿಕಲ್ ಫೈಬರ್ಸ್ ಅಂತ ಇದೆ ಹೆಸರಲ್ಲೇ. ಕಂಪನಿಯ ವೆಬ್ಸೈಟ್ ಗೆ ಬಂದ್ರೆ ಇಲ್ಲಿ ನಿಮ್ಗೆ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ. ನೋಡಬಹುದು, ಕಂಪನಿಯ state of the art factories ಎರಡಿದೆ, ಇಪ್ಪತ್ತೇಳು ಪೇಟೆಂಟ್ಸ್ ಇದೆ ಕಂಪನಿ ಹತ್ರ, ಎಪ್ಪತ್ತೈದು ದೇಶಗಳಲ್ಲಿ ಕಂಪನಿ ಬಿಸ್ನೆಸ್ ಅನ್ನ ಮಾಡ್ತಾ ಇದೆ. S K S across multiple application one thousand plus ಇದೆ. ಹಾಗಾದ್ರೆ ಕಂಪನಿಯ ಬಿಸ್ನೆಸ್ ಅನ್ನ ನಾವು ನೋಡಿದರೆ ಇಲ್ಲಿ ಕೆಲವೊಂದು ಪಾಯಿಂಟ್ಸ್ ಇದೆ ನೋಡಬಹುದು. ಫಿಶರೀಸ್, ಜಿಯೋ ಸಿಂಥೆಸಿಸ್, ಸಾರಿ ಸಿಂಥೆಟಿಕ್ಸ್ ಈ ರೀತಿ ಇದೆ. ಇದನ್ನ ವ್ಯೂ ಆಲ್ ಮಾಡ್ತೀನಿ ಗೆಳೆಯರೆ. ನೋಡಬಹುದು, ಕಂಪನಿ ಈ ರೀತಿಯ ನೆಟ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತದ್ದು. ಅಕ್ವಾಕಲ್ಚರ್ ಅಂದ್ರೆ ಫಿಶರೀಸ್ ಅಲ್ಲಿ ಏನು ಬಲೆಯನ್ನ ಬಳಸ್ತಾರೆ ಮೀನನ್ನ ಹಿಡಿಯಕ್ಕೆ, ಆ ಸೆಗ್ಮೆಂಟ್. ಹಾಗೆ ಸ್ಪೋರ್ಟ್ಸ್, ಸ್ಪೋರ್ಟ್ಸ್ ನೆಟ್ಸ್, ವಾಲಿಬಾಲ್ ಆಗ್ಬೋದು ಅಥವಾ ಫುಟ್ಬಾಲ್ ನೆಟ್ ಆಗ್ಬೋದು, ಶಟಲ್ ಕಾಕ್ ಆಗ್ಬೋದು. ಈ ರೀತಿಯ ಸ್ಪೋರ್ಟ್ಸ್ ಅಲ್ಲಿ ಬಳಸುವಂತ ನೆಟ್ಸ್ ಏನಿರುತ್ತೆ ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ಫಿಶರೀಸ್ ನೋಡಬಹುದು. ಜಿಯೋ ಸಿಂಥೆಸಿಸ್ ಇನ್ನು ಅಗ್ರಿಕಲ್ಚರ್ ಅಲ್ಲಿ ನೋಡಬಹುದು. ಹಾಗೆ ಇಂಡಸ್ಟ್ರಿಯಲ್ ಅಲ್ಲೂ ಕೂಡ ಕೆಲವೊಂದು ನೆಟ್ಸ್ ಅನ್ನ ಬಳಸ್ತಾರೆ, ಆ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಮೆಟೀರಿಯಲ್ ಹ್ಯಾಂಡ್ಲಿಂಗ್, ಇಲ್ಲೆಲ್ಲ ರೋಪ್ಸ್ ಅನ್ನ ಬಳಸ್ತಾರೆ, ಆ ಸೆಗ್ಮೆಂಟ್ ಇದೆ. ಕೋಟೆಡ್ ಫ್ಯಾಬ್ರಿಕ್ಸ್ ಇದೆ. ಇದನ್ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ಗೊತ್ತಾಗುತ್ತೆ. Shelter fabric, transport, decorative fabric, sports, bouncies, water tank, biofloc ಅಂದ್ರೆ ಟಾರ್ಪಲ್ಸ್, ಇದು ಟಾರ್ಪಲಿನ್. ಹಾಗೆ ಈ ರೀತಿ ಥೀಮ್ ಪಾರ್ಕ್ ಗಳಲ್ಲಿ ಬಳಸುವಂತ ಪ್ರಾಡಕ್ಟ್ಸ್. ಹಾಗೆ ಬಯೋಗ್ಯಾಸ್ ನೋಡಬಹುದು, ಪ್ಯಾಸಿವ್ ಹೀಟ್ ಮ್ಯಾನೇಜ್ಮೆಂಟ್ ಸೊಲ್ಯೂಷನ್. ಹಾಗೇನು ಶಿಪ್ಪಿಂಗ್ ಅಂಡ್ ಆಫ್ ಶೋರ್ ಅಲ್ಲಿ defence and government sector, catering to the cordage, tentage and other technical textile requirements with our innovative and reliable solutions. ಈ ಸೆಗ್ಮೆಂಟ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ. ಡಿಫೆನ್ಸ್ಗೂ ಕೂಡ ಕಾಂಟ್ರಿಬ್ಯೂಟ್ ಮಾಡ್ತಾ ಇದೆ, ಸೇಫ್ಟಿ ಸೆಗ್ಮೆಂಟ್ ಅಲ್ಲೂ ಕೂಡ ಇದೆ. ಹೀಗೆ ಸಾಕಷ್ಟು ಇದೆ. Yarn and threads, technical textile ಅಂತ ಏನ್ ಕರಿತೀವಿ, ಇವನ್ ಒಂದು ದೊಡ್ಡ ಕಂಪನಿ ಕೂಡ ಇದೆ, ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡುತ್ತೆ, ಜೊತೆಗೆ ಟೆಕ್ನಿಕಲ್ ಟೆಕ್ಸ್ಟೈಲ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ಎಸ್ ಆರ್ ಎಫ್ ಅಂತ. ಆ ಕಂಪನಿ ಮಾಡುವಂತ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಇದು ಕೂಡ ಕೆಲಸ ಮಾಡುತ್ತೆ. ಎಸ್ ಆರ್ ಎಫ್ ಅನ್ನ ನೀವು ಓಪನ್ ಮಾಡಿ ನೋಡಿದ್ರು ಕೂಡ ಈ ರೀತಿಯ ಬಿಸ್ನೆಸ್ ಇದೆ. ಅಂದ್ರೆ ಅದು ಫುಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಬಿಸ್ನೆಸ್ ಇಲ್ಲ, ಬಟ್ ಅದರಲ್ಲಿ ಕೂಡ ಒಂದು ಸೆಗ್ಮೆಂಟ್ ಇದೆ ಟೆಕ್ನಿಕಲ್ ಟೆಕ್ಸ್ಟೈಲ್ ಗೆ ಸಂಬಂಧಪಟ್ಟಂತೆ. ಸೊ ಈ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಕೂಡ ಅದೇ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ. ನೋಡಬಹುದು ಯಾರು ಯಾವ ರೀತಿ ಮಾಡ್ತದೆ ಅಂತ. ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ, ನಿಮಗೆ ಇನ್ನೂ ಸಾಕಷ್ಟು ವಿಚಾರಗಳು ಗೊತ್ತಾಗುತ್ತೆ ಕಂಪನಿಯ ಬಗ್ಗೆ. ಇನ್ನು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅದನ್ನು ತಿಳ್ಕೊಳ್ಳೋಣ. ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ ಸಾವಿರದ ಇನ್ನೂರ ಹನ್ನೊಂದು ಕೋಟಿ ರಿಸರ್ವ್ಸ್ ಇದೆ. ಜೊತೆಗೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಗ್ರೋ ಆಗ್ತಾ ಇದೆ ಕಂಪನಿಯ ರಿಸರ್ವ್ಸ್. ನಂತರ ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ನೂರ ಹದಿನೆಂಟು ಕೋಟಿ ಸಾಲ ಇದೆ. ಲಾಂಗ್ ಟರ್ಮ್ ಅಲ್ಲಿ ಅಂತೂ ಖಂಡಿತ ಜೀರೋ ಸಾಲ ಇದೆ. ಅದೊಂದು ಅಡ್ವಾಂಟೇಜ್ ಹೌದು. ಯಾಕಂದ್ರೆ ಶಾರ್ಟ್ ಟರ್ಮ್ ಸಾಲಗಳೇನಿದ್ರು ವಿತ್ ಇನ್ ಒನ್ ಇಯರ್ ಅಲ್ಲಿ ಕ್ಲಿಯರ್ ಮಾಡಬೇಕಾಗಿರುತ್ತೆ. ಹಾಗಾಗಿ ನಮಗೆ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ short term borrowings. But long term borrowings ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ.
ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ one forty five crore cash ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಸಾಲ ಇದೆ ಬಿಟ್ರೆ ಇವನ್ನೆಲ್ಲನೂ ಕೂಡ ಚೆನ್ನಾಗಿದೆ ಮೇಲ್ನೋಟಕ್ಕೆ ಖಂಡಿತ ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಯಾವ ರೀತಿ ಇದೆ ಓವರ್ the long run ಅಂತ ನೋಡೋದಾದ್ರೆ ಎರಡ್ ಸಾವಿರದ ಹದಿಮೂರರಿಂದ ಡೇಟಾ ಇದೆ ನೋಡಬಹುದು. ಸೇಲ್ಸ್ ಅಲ್ಲಿ ಐನೂರ ತೊಂಬತ್ತೊಂಬತ್ತು ಕೋಟಿಯಿಂದ ಶುರುವಾಗಿ ಆರ್ನೂರ ಎಂಬತ್ತೈದು, ಏಳ್ನೂರ ಎಂಬತ್ತೆರಡು, ಎಂಟುನೂರ ಇಪ್ಪತ್ತೈದು, ಎಂಟುನೂರ ನಲವತ್ತಾರು, ಎಂಟುನೂರ ಎಂಬತ್ತೈದು, ಸಾವಿರದ ಹದಿನೆಂಟು. ಟ್ವೆಂಟಿ ಟ್ವೆಂಟಿಯಲ್ಲಿ ಡೌನ್ ಆಯಿತು ಪರ್ಫಾರ್ಮೆನ್ಸ್. ನಂತರ ಟ್ವೆಂಟಿ ಒನ್ ಸ್ವಲ್ಪ ಕಮ್ ಬ್ಯಾಕ್ ಮಾಡ್ತು. ಟ್ವೆಂಟಿ ಟೂ ಕೂಡ ಚೆನ್ನಾಗಿ ಕಮ್ ಬ್ಯಾಕ್ ಮಾಡಿದೆ. ಸಾವಿರದ ನೂರ ಎಂಬತ್ತೊಂಬತ್ತು, ಸಾವಿರದ ಮುನ್ನೂರ ಆರು, ಸಾವಿರದ ಮುನ್ನೂರ ಇಪ್ಪತ್ತಾರು, ಈಗ ಸಾವಿರದ ನಾನ್ನೂರ ಇಪ್ಪತ್ತೆಂಟು. ಕಂಪನಿ ಟ್ವೆಂಟಿ ಟ್ವೆಂಟಿಯಲ್ಲಿ ಮಾತ್ರ ಸೇಲ್ಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಅನ್ನ ರಿಪೋರ್ಟ್ ಮಾಡಿದೆ ಬಿಟ್ರೆ ಎರಡ್ ಸಾವಿರದ ಹದಿಮೂರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಕನ್ಸಿಸ್ಟೆಂಟ್ ಆಗಿ ಕಂಪನಿ ತನ್ನ ಬಿಸ್ನೆಸ್ ಅನ್ನ ಎಕ್ಸ್ಪ್ಯಾಂಡ್ ಮಾಡ್ಕೊಳ್ತಾ ಹೋಗ್ತಾ ಇದೆ. ಅದನ್ನ ಕ್ಲಿಯರ್ ಆಗಿ ಕಂಪನಿಯ ಸೇಲ್ಸ್ ಅಲ್ಲಿ ನೋಡಬಹುದು. ನಂತರ ಆಪರೇಟಿಂಗ್ ಮಾರ್ಜಿನ್ ಅನ್ನು ನೋಡಿದ್ರೆ ಟೆನ್ ಪರ್ಸೆಂಟ್ ಇಂದ ಶುರುವಾಗಿ ಈಗ ಟ್ವೆಂಟಿ ಒನ್ ಪರ್ಸೆಂಟ್ ವರೆಗೂ ಬಂದಿದೆ ನೋಡಬಹುದು. ಗ್ರಾಜುಯಲ್ ಗ್ರೋತ್ ಆಪರೇಟಿಂಗ್ ಮಾರ್ಜಿನ್ ಅಲ್ಲೂ ಕೂಡ ಇದೆ. ಡೀಸೆಂಟ್ ಮಾರ್ಜಿನ್ ಅನ್ನು ಕೂಡ ಕಂಪನಿ ಮ್ಯಾನೇಜ್ ಮಾಡ್ಕೊಳ್ತಿದೆ ಅಂತಾನೆ ಹೇಳ್ಬೋದು. ನೆಟ್ ಪ್ರಾಫಿಟ್ ವಿಚಾರಕ್ಕೆ ಬಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ನಾವು ನೆಟ್ ಪ್ರಾಫಿಟ್ ಅನ್ನು ನೋಡಿದ್ರೆ ಇಪ್ಪತ್ತೇಳು, ನಲವತ್ಮೂರು, ಅರವತ್ತೆರಡು, ಎಂಬತ್ನಾಲ್ಕು, ನೂರ ಐದು, ನೂರ ಇಪ್ಪತ್ತಾರು, ನೂರ ನಲವತ್ತೊಂದು, ನೂರ ಐವತ್ತೆಂಟು, ನೂರ ಅರವತ್ತೈದು, ನೂರ ಎಪ್ಪತ್ತೆರಡು, ಇನ್ನೂರ ಎಂಟು, ಇನ್ನೂರ ಇಪ್ಪತ್ತಾರು. ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ಟೆನ್ ಇಯರ್ಸ್ ಅಲ್ಲಿ ಎಲ್ಲೂ ಕೂಡ ನೆಟ್ ಪ್ರಾಫಿಟ್ ಡೌನ್ ಆಗಿಲ್ಲ. ಅಂದ್ರೆ ಹಿಂದಿನ ವರ್ಷದನ್ನ ಬೀಟ್ ಮಾಡ್ಕೊಂಡೇ ಮುಂದಕ್ಕೆ ಹೋಗ್ತಾ ಇದೆ. ಸೊ ಖಂಡಿತ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಗಳಿಸ್ತಾ ಇದೆ, ಜೊತೆಗೆ ಹೆಚ್ಚು ಮಾಡ್ಕೊಳ್ತಾ ಇದೆ ವರ್ಷದಿಂದ ವರ್ಷಕ್ಕೆ. ಸೊ ಅದನ್ನ ಕ್ಲಿಯರ್ ಆಗಿ ನಾವು ಅಬ್ಸರ್ವ್ ಮಾಡಬಹುದು. ಲಾಸ್ಟ್ ಟೆನ್ ಇಯರ್ಸ್ ಡೇಟಾ ನೋಡಿದ್ರು ಕೂಡ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಲಾಭವನ್ನ ಹೆಚ್ಚು ಮಾಡ್ಕೊಳ್ತಾ ಇದೆ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ಏಯ್ಟೀನ್ ನೈನ್ಟೀನ್ ಪರ್ಸೆಂಟ್ ಅಂತಂದ್ರೆ ಒಳ್ಳೆ ರಿಟರ್ನ್ ಆನ್ ಇಕ್ವಿಟಿ ಅಂತಾನೆ ಹೇಳ್ಬೋದು. C A G R three years ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಯಾಕಂದ್ರೆ ಕನ್ಸಾಲಿಡೇಟ್ ಆಗಿದೆ. But ten years, five years ಹಾಗೂ ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಹಾಗೆ ಪ್ರಾಫಿಟ್ ಗ್ರೋತ್ ಅಲ್ಲಿ ನೋಡಬಹುದು, ಡೀಸೆಂಟ್ ಗ್ರೋತ್ ಕಂಡು ಬರ್ತಾ ಇದೆ. ಸೇಲ್ಸ್ ಗ್ರೋತ್ ಅಲ್ಲಿ ತುಂಬಾ ದೊಡ್ಡ ನಂಬರ್ಸ್ ಅಲ್ಲದೆ ಇರಬಹುದು, ಬಟ್ ಡೀಸೆಂಟ್ ಗ್ರೋತ್ ನೋಡ್ಲಿಕ್ಕೆ ಸಿಗ್ತಾ ಇದೆ. Three years and T T M ತುಂಬಾನೇ ಚೆನ್ನಾಗಿದೆ. Five years and ten years seven and five ಇದೆ. ಕಂಪನಿಯ ಸೇಲ್ಸ್ ಗ್ರೋತ್ ಕೂಡ ಇನ್ನೊಂದಷ್ಟು ಹೆಚ್ಚಿಸ್ಕೊಂಡ್ರೆ ಖಂಡಿತ ನಾವು ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಎಕ್ಸ್ಪೆಕ್ಟ್ ಮಾಡಬಹುದು. ಪ್ರಾಫಿಟ್ ಗ್ರೋತ್ ಚೆನ್ನಾಗಿದೆ, ಅದನ್ನ ನೀವು ಇಲ್ಲಿ ನೋಡಬಹುದು. ಇನ್ನು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ promoter holding fifty three percent ಇದೆ. ಜೊತೆಗೆ ನೋಡಬಹುದು ಲಾಸ್ಟ್ ಟೂ ಕ್ವಾರ್ಟರ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಕೂಡ ಮಾಡಿದ್ದಾರೆ. ಅಂದ್ರೆ ಫಿಫ್ಟಿ ಟೂ ಪಾಯಿಂಟ್ ಸೆವೆನ್ ಇದ್ದರು ಫಿಫ್ಟಿ ತ್ರೀ ಪರ್ಸೆಂಟ್ ಗೆ ಹೆಚ್ಚು ಮಾಡಿದ್ದಾರೆ. Zero point three percent holding ಅನ್ನ ಜಾಸ್ತಿ ಕೂಡ ಮಾಡಿದ್ದಾರೆ ಕಂಪನಿಯ ಪ್ರಮೋಟರ್ಸ್. ಹಾಗೆ F I S holding nine point eight two percent ಇದೆ. ಇವರು ಕೂಡ ಲಾಸ್ಟ್ ತ್ರೀ ಫೋರ್ ಕ್ವಾರ್ಟರ್ಸ್ ಅಲ್ಲಿ ಸ್ಲೋಲಿ ಜಾಸ್ತಿ ಮಾಡಿದ್ದಾರೆ. ಡಿ ಐ ಎಸ್ ಕೂಡ ಜಾಸ್ತಿ ಮಾಡಿದ್ದಾರೆ ಹೋಲ್ಡಿಂಗ್ ಅನ್ನ, ten point four four percent ಬಂದಿದ್ದಾರೆ. ಹಾಗೆ public holding twenty six point seven four percent ಇದೆ. So decent share holding pattern ಅಂತಾನೆ ಹೇಳ್ಬೋದು. ಈ ಕಂಪನಿದು ಕೂಡ ಸ್ಮಾಲ್ ಕಂಪನಿ ಆಗಿದ್ರು ಕೂಡ F I S D S presence ಚೆನ್ನಾಗಿದೆ. More than twenty percent holding ಅನ್ನ F I S D S ಇಟ್ಟಿದ್ದಾರೆ ಈ ಕಂಪನಿಯಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಅನ್ನ. ಖಂಡಿತ ಬೋನಸ್ ಅನ್ನ ಕೊಡ್ತಿದೆ ಅನ್ನೋ ಕಾರಣಕ್ಕೆ ಬೈ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಸ್ಟಾಕ್ ಪ್ರೈಸ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ ಬೋನಸ್ ಕೊಟ್ಟಾಗ. ಹಾಗಾಗಿ ನಿಮ್ಗೆ ಅಂತ ದೊಡ್ಡ ಬೆನಿಫಿಟ್ ಏನ್ ಸಿಗೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ, ಬಟ್ ಲಾಂಗ್ ರನ್ ಅಲ್ಲಿ ಖಂಡಿತ ಬೆನಿಫಿಟ್ ಇದ್ದೇ ಇರುತ್ತೆ. ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೀವು ಸ್ಟಡಿ ಮಾಡೋದಾದ್ರೆ ಸ್ಟಡಿ ಮಾಡಬಹುದು.
ಪಿ ರೇಷಿಯೋ ನೋಡೋದಾದ್ರೆ ನಲವತ್ತೊಂದು ಇದೆ, ಇಂಡಸ್ಟ್ರಿ ಪಿ ಟ್ವೆಂಟಿ ಫೈವ್ ಇದೆ. ಖಂಡಿತ ಈಗಲೂ ಕೂಡ ಓವರ್ ವ್ಯಾಲ್ಯೂಡ್ ಆಗಿದೆ. ಸ್ಟಾಕ್ ಅಲ್ಲಿ ಕರೆಕ್ಷನ್ ಬಂದೇ ಇಲ್ಲ ಈ ಡೌನ್ ಫಾಲ್ ಅಲ್ಲಿ. ಓವರ್ ಆಲ್ ಮಾರ್ಕೆಟ್ ಡೌನ್ ಆಗಿದ್ರು ಕೂಡ, ಹಲವಾರು ಸ್ಟಾಕ್ ಗಳು ಡೌನ್ ಆಗಿದ್ರು ಕೂಡ, ಗರ್ವಾರೆ ಟೆಕ್ನಿಕಲ್ ಫೈಬರ್ಸ್ ಏನಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಕೂಡ ಆಗಿಲ್ಲ. ಹಾಗಾಗಿ ಪಿ ಹೈ ಅಲ್ಲೇ ಇದೆ. ಆ ಒಂದು ಪಾಯಿಂಟ್ ಅನ್ನು ಕೂಡ ನಾವು ನೋಡಬೇಕಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.